ಆ ದಿನಗಳಲ್ಲಿ ರಮೇಶನ ಅಪ್ಪ ತನ್ನ ಸ್ವಂತ ತಮ್ಮನ ಹೆಂಡತಿಯನ್ನು ದಿನ ಬಿಡದೆ ಹಡುತ್ತಿದ್ದನು. ಮೊದಮೊದಲು ತಮ್ಮನಿಗೆ ಗೊತ್ತಾಗುತ್ತಿರಲಿಲ್ಲ. ಆದರೆ ಒಂದು ದಿನ ಗೊತ್ತಾಗಿ ಕುಟುಂಬದಲ್ಲಿ ದೊಡ್ಡ ಜಗಳವೇ ನಡೆದು ಹೋಗಿತ್ತು. ಅವಾಗ ಅಣ್ಣ ತಮ್ಮಂದಿರು ಬೇರೆ ಬೇರೆ ಮನೆ ಮಾಡಿಕೊಂಡು ಹೋದರು. ಆಸ್ತಿಯಲ್ಲೂ ಸಹ ಸಮ ಪಾಲು ಮಾಡಿಕೊಂಡಿದ್ದರು. ತನ್ನ ತಮ್ಮನ ಹೆಂಡತಿಯ ಜೊತೆ ಲೈಂಗಿಕ ಸಂಬಂಧ ನಾಲ್ಕು ವರುಷದ ಕಾಮ ಇನ್ನೂ ಸಿಗುತ್ತಿರಲಿಲ್ಲ. ಹೀಗೆ ಬೇರೆ ಆದ ಮೇಲೆ ಅವರಿಬ್ಬರು ಸೇರಲಿಕ್ಕೆ ಆಗಲೇ ಇಲ್ಲ. ರಮೇಶ ಮಹೇಶ ಅಪ್ಪನ ಹೆಸರು ರಂಗಪ್ಪ, ರಂಗಪ್ಪನ ತಮ್ಮನ ಹೆಸರು ಶಿವಪ್ಪ. ಆದರೆ ಇವಾಗ ನಡೆದಿರೋದು ಮಾತ್ರ ತನ್ನಷ್ಟಕ್ಕೆ ತಾನೇ ಆಗಿರೋದು ಅಲ್ಲ. ರಂಗಪ್ಪ ತನ್ನ ತಮ್ಮನ ಹೆಂಡತಿಯ ಅನೈತಿಕ ಸಂಬಂಧ ಶಿವಪ್ಪನಿಗೆ ಗೊತ್ತಾಗಿ ಅಣ್ಣ ತಮ್ಮಂದಿರ ಮಧ್ಯ ವೈಮನಸ್ಸು ಬಂದಿತ್ತು. ಅದಕ್ಕಾಗಿ ಶಿವಪ್ಪನಿಗೆ ಹೇಗಾದ್ರೂ ಮಾಡಿ ತನ್ನನ್ನು ಕ್ಷಮಿಸಿ ಮತ್ತೆ ಚೆನ್ನಾಗಿರಬೇಕು ಅಂತ ಅಂದುಕೊಂಡು ಒಂದು ಯೋಚನೆ ಮಾಡಿದ್ದ. ಅದಕ್ಕಾಗಿಯೇ ತನ್ನ ಸೊಸೆಯನ್ನ ಮೋಹಿಸಿ ಅವಳನ್ನ ಹೊಲದಲ್ಲಿ ದೆಂಗುವಾಗ ಲೇ ಶಿವಪ್ಪನಿಗೆ ಬರೋಕೆ ಹೇಳಿ ಅವನಿಗೂ ಸಹ ಸೊಸೆಯ ಯೌವನವನ್ನು ಹಂಚಿಕೊಂಡಿದ್ದನು. ಅವಗಿಂದ ದಿನ ರಾತ್ರಿ ಸಹ ಮನೆಗೆ ಕರೆದು ತನ್ನ ಸೊಸೆಯ ಜೊತೆ ಮಲಗಿಸುತ್ತಿದ್ದ ಈ ರಂಗಪ್ಪ ಯಾವಾಗ ಈ ತರಹ ಸೊಸೆಯನ್ನ ತನ್ನ ವೈಯಕ್ತಿಕ ಇಚ್ಛೆಗಾಗಿ ಬಳಸಿಕೊಳ್ಳಲು ಪ್ರಾರಂಭಿಸಿದನೋ ಅವಗಿಂದ ತಮ್ಮನ ಜೊತೆಗಿನ ಸಂಬಂಧ ಮತ್ತೆ ಗಟ್ಟಿ ಆಗತೊಡಗಿತು. ಶಿವಪ್ಪನಿಗೂ ಒಬ್ಬ ಮಗ ಇದ್ದ. ಅವನಿಗೂ ಸಹ ಸೊಸೆ ಇದ್ದಳು. ಯಾವಾಗಿನಿಂದ ಸುಮಳನ್ನು ದೆಂಗೋಕೆ ಶುರು ಮಾಡಿದ್ದ ಅವತ್ತಿಂದ ಅವನ ಸೊಸೆಯನ್ನು ಸಹ ಕೇಯಬೇಕು ಅನ್ನೋ ಆಸೆ ಬಂದಿತ್ತು. ಆದರೆ ಮಗ ಅವನ ಜೊತೆ ವಾಸಿಸುತ್ತಿರಲಿಲ್ಲ. ಅವನು ಅಲ್ಲಿಯೇ ಬೇರೆ ಮನೆಯಲ್ಲಿ ಇರುತ್ತಿದ್ದ. ಇದರ ಬಗ್ಗೆ ಅಣ್ಣ ರಂಗಪ್ಪನಿಗೂ ತಿಳಿಸಿದ್ದ. ತಾನು ಸಹ ತನ್ನ ಸೊಸೆಯನ್ನು ಕಾಮದ ದೃಷ್ಟಿಯಿಂದ ನೋಡೋಕೆ ಶುರು ಮಾಡಿದ್ದು. ಆದರೆ ಅವನ ಅದೃಷ್ಟ ಅಣ್ಣನಷ್ಟು ಚೆನ್ನಾಗಿರ್ಲಿಲ್ಲ. ಆದರೆ ರಂಗಪ್ಪ ತನ್ನ ತಮ್ಮನಿಗೆ ಭರವಸೆ ನೀಡಿ, ನಿನಗೆ ನಾ ಎಲ್ಲ ಹೇಳಿಕೊಡ್ತೀನಿ, ಹೇಗೆಲ್ಲ ಸೊಸೆಯನ್ನ ಪಟಾಯಿಸಬೇಕು ಅಂತ. ರಂಗಪ್ಪ ಸಹ ಈವಾಗ ಅವರ ಮನೆಗೆ ಹಬ್ಬಕ್ಕೆ ಹೋಗೋದು ಬರೋದು ಮಾಡ್ತಿದ್ದ. ತಮ್ಮನ ಸೊಸೆಯನ್ನ ಅವರ ಮದುವೆಯಲ್ಲೇ ನೋಡಿ ಒಂದು ಕಣ್ಣು ಇಟ್ಟಿದ್ದ. ನೋಡೋಣ ಮುಂದೆ ಈ ಅಣ್ಣ ತಮ್ಮ ಏನೆಲ್ಲಾ ಆಟ ಆಡುತ್ತಾರೆ ಅಂತ. ಸದ್ಯಕ್ಕೆ ಸುಮಾಳ ಕತೆ ಏನು ಅಂತ ಹೇಳ್ತೀನಿ. ರಂಗಪ್ಪನಿಗೆ ಮುಂಚೆಯಿಂದನೂ ಒಂದು ಆಸೆ ಇತ್ತು, ಒಬ್ಬ ಹೆಣ್ಣನ್ನ ಇನ್ನೊಬ್ಬ ಗಂಡಸಿನ ಜೊತೆ ಸೇರಿ ಕೆಯೋದು. ಅದು ಈವಾಗ ಈಡೇರಿತು. ಅಪ್ಪನ ಆಸೆಗಳೇ ಈ ತರಹ ಇರ್ಬೇಕಾದ್ರೆ ಇನ್ನು ಮಗನ ಆಸೆಗಳು ಇರಲ್ವಾ? ಅಪ್ಪನೇ ಇಷ್ಟು ಕಾಮುಕ ಆದ್ರೆ ಇನ್ನು ಅವನ ಮಗ ರಮೇಶನಿಗೆ ಇನ್ನೆಷ್ಟು ಇರ್ಬೇಡ. ಈಗಾಗ್ಲೇ ಸುಮಾ ಹೆಂಗೆಲ್ಲ ಮಜಾ ಮಾಡಿ ಎರ್ ಯಾರ್ ಜೊತೆ ಹೆಂಗೆಲ್ಲ ಮಾಡಿಸ್ಕೊಂಡಳು ಅನ್ನೋದು ಗೊತ್ತಾಗಿ ಅವನ ಮನಸ್ಸಲ್ಲಿ ಇನ್ನೂ ಹೊಸ ಆಸೆಗಳು ಬರದೇ ಇರಲಾರವು. ಅದಕ್ಕಾಗೆ ಇವಾಗ ಅವನಿಗೆ ತನ್ನ ಅಪ್ಪ ಮತ್ತು ಚಿಕ್ಕಪ್ಪ ತನ್ನ ಅತ್ತಿಗೆಯನ್ನ ಕೇಯೋದನ್ನು ನೋಡಿ ಆಮೇಲೆ ತಾನು ಸಹ ಆ ಕಾಮದಾಟದಲ್ಲಿ ಹೋಗಿ ಸೇರಿ ಗುಂಪು ಸೆಕ್ಸ್ ಮಾಡಬೇಕು ಅನ್ನೋ ಆಸೆ ಹುಟ್ಟಿತು. ಅಕಸ್ಮಾತ್ ಅಪ್ಪ ಮತ್ತು ಚಿಕ್ಕಪ್ಪ ಇದಕ್ಕೆ ಅವಕಾಶ ನೀಡೋಕೆ ಆಗಲಿಲ್ಲ ಅಂದ್ರೆ ಅತ್ತಿಗೆನ ಬೇರೆ ಯಾರಾದ್ರೂ ಜೊತೆ ಸೇರಿಕೊಂಡು ತನ್ನ ಆಸೆ ತೀರಿಸ್ಕೋಬೇಕು ಅಂತ ಅವನ ಮನಸ್ಸಲ್ಲಿ ಆಸೆ ಕೂತುಬಿಟ್ಟಿತ್ತು.
ಇದರ ಬಗ್ಗೆ ಸುಮಾಳಿಗೂ ಕೇಳಬೇಕು. ಅವಳು ಇಷ್ಟೆಲ್ಲ ಕಾಮದಾಟ ಆಡುತ್ತಾಳೆ ಅಂದ್ರೆ ನಂದು ಸಹ ಆಸೆ ತೀರಿಸೋಕೆ ಸಹಾಯ ಮಾಡ್ತಾಳೆ ಅನ್ಕೊಂಡು ಅವಳನ್ನ ಕೇಳಲು ಹೊರಟನು. ಸುಮಾ ಹೊರಗಡೆ ಬಂಡೆಯ ಮೇಲೆ ಬಟ್ಟೆ ತೋಳಿತಾ ಇದ್ಲು. ಅವಳು ಬಗ್ಗಿ ಬಟ್ಟೆ ತೋಳಿತಾ ಇದ್ದಳು. ರಮೇಶ ಹಿಂದಿನಿಂದ ಹೋಗಿ ಅವಳ ಎದೆಯ ಮೇಲೆ ಎರಡು ಕೈಯಿಂದ ಮೊಲೆಯನ್ನ ಹಿಡ್ಕೊಂಡು ಹಿಂದೆಯಿಂದ ತನ್ನ ನಿಗುರಿರೋ ತುಣ್ಣೆಯನ್ನ ಸುಮಾಳ ಕುಂಡಿಯನ್ನು ಒತ್ತುತ್ತಿತ್ತು. ಸುಮಾ ರಮೇಶನಿಂದ ಬಿಡಿಸಿಕೊಳ್ಳಲು ಪ್ರಯತ್ನಿಸಿದಳು, ಆದರೆ ಸಾಧ್ಯ ಆಗಲಿಲ್ಲ. ಸುಮಾಳಿಗೆ ರಮೇಶನ ಗಟ್ಟಿ ತುಣ್ಣೆಯು ತನ್ನ ಕುಂಡಿಯ ಹಿಂದೆ ಒತ್ತುವುದನ್ನು ಅನುಭವಕ್ಕೆ ಬರುತ್ತಿತ್ತು. ಅವಳ ಕತ್ತನ್ನು ತನ್ನತ್ತ ತಿರುಗಿಸಿ ಅವಳ ತುಟಿಗೆ ತನ್ನ ತುಟಿ ಸೇರಿಸಿ ಮುತ್ತು ಕೊಡುತ್ತಿದ್ದ. ಹಾಗೆ ತನ್ನ ತುಣ್ಣೆ ಅತ್ತಿಗೆಯ ಬಟ್ಟೆಯ ಮೇಲಿನಿಂದಲೇ ಕುಂಡಿಯನ್ನು ಒತ್ತುತ್ತಿದ್ದ. ಸುಮಾಳ ನಾಲಿಗೆಯನ್ನ ತನ್ನ ಬಾಯಿಗೆ ಹಾಕಿ ಚೀಪುತ್ತಿದ್ದ. ಅವಳ ಮೊಲೆಯನ್ನು ಸಹ ಬಿಡದೆ ಹಿಸುಕುತ್ತಿದ್ದ. ಸುಮಾಳಿಗೆ ತಡೆಯೋಕೆ ಆಗದೆ ಅವಳ ಬ್ಲೌಸ್ ಹಿಗ್ಗತೊಡಗಿತು. ಆದರೂ ರಮೇಶ್ ಅವಳ ಬ್ಲೌಸ್ ಒಳಗೆ ಕೈ ಹಾಕಲು ಪ್ರಯತ್ನಿಸುತ್ತಿದ್ದ. ಸುಮಾ, ಹ್ಮ್ ಬೇಡ ರಮೇಶ್, ಹೊರಗಡೆ ಇದೆಲ್ಲ ಮಾಡೋದು ಸರಿ ಅಲ್ಲ, ಯಾರಾದ್ರೂ ನೋಡಿದ್ರೆ ಕಷ್ಟ ಬಿಡೋ. ಅವಳ ಮಾತು ಕೇಳದೆ ಹಾಗೆಯೇ ಅವಳನ್ನು ಮುಟ್ಟಿಕ್ಕುತ್ತಿದ್ದ. ಅಷ್ಟರಲ್ಲೇ ಅವಳ ಬ್ಲೌಸ್ ಬಟನ್ ತೆಗೆದು ಬ್ರಾ ಮೇಲೆ ಎತ್ತಿ ತನ್ನತ್ತ ತಿರುಗಿಕೊಂಡು ತನ್ನ ಅತ್ತಿಗೆಯ ದುಂಡು ಮೊಲೆಯನ್ನು ಚೀಪತೊಡಗಿದ. ಹಾಗೆ ಇನ್ನೊಂದು ಕೈ ಅತ್ತಿಗೆಯ ಸೀರೆಯನ್ನ ಮೇಲೆ ಎತ್ತಿ ಅವಳ ತೊಡೆಯನ್ನ ಹಿಸುಕುತ್ತಾ ಅವಳ ತುಲ್ಲಿಗೆ ಕೈ ಹಾಕಿ ಉಜ್ಜತೊಡಗಿದ. ಹೀಗೆಯೇ ಅವಳ ತುಲ್ಲಿನ ಒಳಗೆ ಬೆರಳು ಹಾಕಿದನು. ಅವಳ ತುಲ್ಲು ಕಾಮದ ರಸ ಈಗಾಗ್ಲೇ ಜಿನುಗುತ್ತಿತ್ತು. ಅವಳ ತುಲ್ಲು ಈಗ ಕೇಯಿಸಿಕೊಳ್ಳಲು ತಯಾರಾಗಿ ರಸ ಬಿಡುತ್ತಿತ್ತು. ಅತ್ತಿಗೆಯ ಕೈಯನ್ನು ತನ್ನ ಪ್ಯಾಂಟ್ ಮೇಲೆ ಎಳೆದುಕೊಂಡನು. ಸುಮಾಳಿಗೆ ಅರ್ಥ ಆಗಿ ಕೂಡಲೇ ಅವನ ಪ್ಯಾಂಟ್ ಜಿಪ್ ತೆಗೆದು ಏಳು ಇಂಚಿನ ಮದನ ದಂಡವನ್ನು ಆಚೆ ತೆಗೆದು ಹಿಂದೆ ಮುಂದೆ ಮಾಡಲು ಆರಂಭಿಸಿದಳು. ಯಾರಾದರೂ ನೋಡ್ತಿದ್ದಾರಾ ಅಂತ ಸ್ವಲ್ಪ ಆ ಕಡೆ ಈ ಕಡೆ ನೋಡಿ ಬಗ್ಗಿ ಕೂತ್ಕೊಂಡು ರಮೇಶನ ತುಣ್ಣೆಯನ್ನು ಸಿದ ಬಾಯಿ ಒಳಗೆ ಹಾಕೊಂಡು ಚೀಪತೊಡಗಿದಳು. ತನ್ನ ಅತ್ತಿಗೆಯು ರಸಭರಿತ ತುಟಿಗಳಿಂದ ತನ್ನ ತುಣ್ಣೆ ಚೀಪುವುದನ್ನು ನೋಡಿ ಒಮ್ಮೆ ಆವ್ ಆವ್ ಅಂತ ಸಣ್ಣ ಧ್ವನಿಯಲ್ಲಿ ಕೂಗುತ್ತಾ, ಆವ್ ಅತ್ತಿಗೆ ಎಷ್ಟೊಂದು ಮುದ್ದಾಗಿ ಚಿಪ್ತಿರ ತುಣ್ಣೆನ, ಓ ಸೂಪರ್ ಅತ್ತಿಗೆ ನೀವು, ಹ್ಮ್ ಚೀಪಿ ತಗೊಳ್ಳಿ, ಇನ್ನು ಬಾಯಿ ಒಳಗೆ ಹಾಕಿ ಚೀಪಿ ಅಂತ ಅವಳ ತಲೆ ಹಿಡಿದು ತನ್ನ ತುಣ್ಣೆಯನ್ನು ಸುಮಾಳ ಬಾಯಿ ಒಳಗೆ ತುರುಕಿದನು. ಸುಮಾ ರಮೇಶನಿಗೆ ನೋಡುತ್ತಾ ಅವಳ ತುಟಿಯನ್ನು ಗೋಲಕರದಲ್ಲಿ ಅವನ ತುಣ್ಣೆ ಚೀಪುತ್ತಾ ಅವನಡೆ ನೋಡಿದಳು. ರಮೇಶನು ಆಕಾಶ ನೋಡುತ್ತಾ ಕಣ್ಣು ಮುಚ್ಚಿಕೊಂಡು ಆನಂದಿಸುತ್ತಿದ್ದ. ಆವ್ ಅತ್ತಿಗೆ ಸಖತ್ತಾಗಿ ಬ್ಲೌಜಾಬ್ ಮಾಡ್ತಿದ್ದೀರಾ, ವಾಹ್ ನನ್ನ ಅತ್ತಿಗೆ ಚೀಪು, ಆವ್ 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 ಹ್ಮ್. ರಮೇಶನಿಗೆ ಇದು ಜೀವನದ ಮೊದಲ ತುಣ್ಣೆ ಉಣ್ಣು ಹೆಣ್ಣಾಗಿದ್ದಳು ಈ ಸುಮಾ. ಹೀಗೆ ಸ್ವಲ್ಪ ಹೊತ್ತು ಆದ ಮೇಲೆ ಸುಮಾ ಎದ್ದು ನಿಂತು, ರಮೇಶ್ ಈಗ ನಿನ್ನ ಸರದಿ ಎಂದಳು. ಕೂಡಲೇ ಸುಮಳನ್ನ ಬಟ್ಟೆ ಒಗೆಯುವ ಕಲ್ಲಿನ ಮೇಲೆ ಕುಡಿಸಿ ಅವಳ ಸೀರೆಯನ್ನು ಸೊಂಟದವರೆಗೂ ಎತ್ತಿದನು. ಅವಳ ಸುಂದರವಾದ ಕೂದಲು ಇಲ್ಲದೆ ಇರೋ ತುಲ್ಲನ್ನು ನೋಡಿ ರಮೇಶನಿಗೆ ಆಸೆಯಾಗಿ ತುಟಿ ಕಚ್ಚಿ ಬಗ್ಗಿ ಕುತನು. ಸಿದ ಅವಳ ತುಲ್ಲಿನ ಸೀಳು ಭಾಗಕ್ಕೆ ನಾಲಿಗೆ ಹಾಕಿ ಹಾವಿನ ನಾಲಿಗೆ ತರಹ ಅವಳ ತುಲ್ ತುಟಿ ಎರಡನ್ನೂ ಅಗಲಿಸಿ ನೆಕ್ಕಿದನು. ಅವಳಿಗೆ ರಮೇಶನ ಉಸಿರು ತುಲ್ಲಿಗೆ ಸ್ಪರ್ಶ ನೀಡಿದ್ದಕ್ಕೆ ತುಂಬಾನೇ ಉದ್ರೇಕಗೊಂಡು, ಆವ್ ರಮೇಶ, ಹ್ಮ್ ನೆಕ್ಕೋ.
ಹ್ಮ್ ಆ ಎನ್ ನೆಕ್ತಿಯ ಕಣೋ ಆ ಅಂತ ಕಿರುಚಿದಳು. ನಂತರ ತಡೆಯೋಕೆ ಆಗದೆ ರಮೇಶ, ಇನ್ನೂ ತಡೆಯೋಕೆ ಆಗಲ್ಲ, ಪ್ಲೀಸ್ ನಿನ್ನ ತುಣ್ಣೆ ಹಾಕಿಬಿಡು. ಸರಿ ಅತ್ತಿಗೆ ಅಂತ ಹೇಳಿ ರಮೇಶ ತನ್ನ ನಿಗುರಿದ ತುಣ್ಣೆಯನ್ನು ಅತ್ತಿಗೆಯ ತುಲ್ಲಿನ ಒಳಗೆ ತುರುಕಿದ. ಒಳಗೆ ಹೋದ ತಕ್ಷಣ ಅತ್ತಿಗೆ ಬಾಯಿಂದ ಅವ್ ಅಂ ಆ ಅವ್ ಅಂತ ಶಬ್ದ, ಮುಕ್ಕಾಲು ಭಾಗ ತುಣ್ಣೆ ಒಳಗೆ ಹೋಗಿತ್ತು. ಇನ್ನು ಅವಳ ಸೊಂಟ ಹಿಡಿದು ಜಡಿಯಲು ಆರಂಭಿಸಿದ. ಅವಳು ಸಹ ಇವನ ಹಿಡಿತಕ್ಕೆ ತರಿಯಾಗಿ ತನ್ನ ಸೊಂಟ ಆಡಿಸುತ್ತಿದ್ದಳು. ಹೀಗೆಯೇ ಹತ್ತು ನಿಮಿಷ ಕೆದ ಮೇಲೆ ಅವಳನ್ನು ಕೆಳಗೆ ಇಳಿಸಿ ಮತ್ತೆ ತುಣ್ಣೆ ಬಾಯಲ್ಲಿ ಹಾಕಿ ಚೀಪಿಸುತ್ತ ಹಾಗೆಯೇ ತನ್ನ ಉದ್ರೇಕದ ಉತ್ತುಂಗಕ್ಕೆ ಏರಿ ಅವಳ ಮುಖದ ಮೇಲೆಲ್ಲ ತನ್ನ ವೀರ್ಯವನ್ನು ಸಿಂಪಡಿಸಿದನು. ಸುಮಾ ಮುಗುಳ್ನಗೆ ಬಿರುತ್ತಾ, ಇನ್ನೋ ಖುಷಿ ಆಯ್ತಾ? ರಮೇಶ, ಆ ಅತ್ತಿಗೆ ನಿನ್ನಂತ ಸೌಂದರ್ಯ ಇರೋ ಅತ್ತಿಗೆನ ಹೀಗೆ ಬಟಾಬಯಲಲ್ಲಿ ಡೆಂಗಿದ್ರೆ ಎಷ್ಟೊಂದು ಸುಖ ಗೊತ್ತಾ ಅಂದ. ಸುಮಾ, ಹೌದೌದು, ಪುಣ್ಯ ಯಾರೂ ನೋಡಲಿಲ್ಲ, ನೋಡಿದ್ರೆ ಏನು ಕತೆ ನಮ್ದು. ರಮೇಶ, ಬಿಡ್ರಿ ಅತ್ತಿಗೆ, ನಿಮಗೇನು ಹೊಸದ? ಹೊಲದಲ್ಲೇ ಕಾಲು ಅಗಲಿಸಿ ಇಬ್ಬರ ತುಣ್ಣೆ ಹಾಕ್ಕೊಂಡೋಳು ನೀನು, ಇನ್ನು ಇದು ಯಾವ ಲೆಕ್ಕ ಅಂತ ಹೇಳುತ್ತಾ ಅವಳ ಸೆರಗನ್ನು ಮುಚ್ಚಿ ನಸುನಾಗುತ್ತಾ ಹೊರಟು ಹೋದನು. ಇವಳು ತನ್ನ ಮುಖ ತೊಳೆದು ಬಟ್ಟೆ ತೊಳೆಯತೊಡಗಿದಳು.